42, 44.
Time for breakfast.
ಏ ನನ್ನ ಮಗನೇ, ಯಾವ್ದನ ಬಸ್ರಿ ಮುಂದೆ ಕೂಗ್ಬಿಟ್ಟಿದ್ರೆ ಹೆರಿಗೆ ಆಗ್ಬಿಡ್ತಾ ಇತ್ತಲ್ಲೋ.
ಏನ್ ಮಾಡೋದು ಗುರು, ಮಿಲ್ಟ್ರಿಯಿಂದ ಓಡಿಸ್ಬಿಟ್ರು, ಅದೇ ಅಭ್ಯಾಸ ಆಗ್ಬಿಟ್ಟಿದ್ಯಲ್ಲ.
ಇವತ್ ಸೋಮವಾರ 7:30ರಿಂದ 9 ರಾಹುಕಾಲ. ರಾಹುಕಾಲದ ನಮ್ಗೆ ಈ ಬೆತ್ತಲೆ ದರ್ಶನ ಬೇಕಿತ್ತ?
ಒಂದ್ ಟೌಲ್ ಸುತ್ಕೊಂಡಾರ ಮಲ್ಕೊಳ್ಳೋ ಅಂದ್ರೆ ಎಲ್ಲದಕ್ಕೂ ಫ್ರೀ ಇರ್ಬೇಕು, ಫ್ರೀಡಮ್ ಫ್ರೀಡಮ್ ಅಂತಾನೆ. ದಿನಾ ಈ ಒಂದು ನಿಜ ರೂಪದ ವಿಶ್ವರೂಪ ದರ್ಶನ.
ಹಾಯ್, ಟಿಫನ್ ಆಯ್ತಾ? ಲೋ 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 ಮಗ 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 ಮಗ, ಹಾಲ್ ನೋಡ್ಬಿಟ್ರು ಕಣೋ.
ಏನು ಏನಾಯ್ತು? ಅಯ್ಯೋ ಲೇ ಮಗ, ನೀನೀಗ ಮಾಡಿ ಮಾಡಿ ಆ ಪೇಪರ್ ಒಂದ್ ಪೇಪರ್ ಹಾಕೋದ್ ಬಿಟ್ಬಿಟ್ಟ, ಆ ಕೇಬಲ್ ಒಂದ್ ಕೇಬಲ್ ಕನೆಕ್ಷನ್ ಕಿತ್ತಾಕ್ಬಿಟ್ಟ. ನೀನ್ ಹೀಗೆ ಓಡಾಡ್ಕೊಂಡಿದ್ರೆ
ಕಚ್ಬೇಡ, ದಯವಿಟ್ಟು ಆ ಹುಡುಗಿದ್ರು ಹೋಗಿ ಹೇಳು, ಈ ವಿಷಯನ ಹೊರಗಡೆ ಯಾರಿಗೂ ಹೇಳ್ಬಾರ್ದು ಅಂತ. ಹಾ,
ನಾನಿರ್ಬೇಕಾ? ನೀನ್ ಯಾಕೆ ಯೋಚನೆ ಮಾಡ್ತೀಯ ಮಗ? ಅವಳು ಓಪನ್ ಆಗಿರೋ ಬಾಯಿನ ಹಂಗೆ ಕ್ಲೋಸ್ ಮಾಡಿ ಬೀಗ ಹಾಕೊಂಡ್ ಬಂದ್ಬಿಡ್ತೀನಿ.
ಆಕೆ ನನ್ಗೆ ತಿಳ್ಕೊಬಿಡು.
ಆ ಏ ತಗೊಳ್ರ.
ಓಕೆ.
ಏಯ್, ಮನೇಲಿ ಸಿಕ್ಕಾಪಟ್ಟೆ ಹೆಗ್ಣಗಳಿದಾವೆ, ಒಳಗಡೆ ಹೋಗ್ಬಿಡುತ್ತೆ, ಬಾಯಿ ಮುಚ್ಕೋ.
ಎಲ್ರು ಒಳ್ಳೆ ಮೂಡ್ಲಿದೀವಿ, ಹೇಗಾದ್ರೂ ಮಾಡಿ ಆ ಚಕ್ರಿನ ಕೋತಿ ಮಾಡ್ಬೇಕು.
ಅಯ್ಯೋ ಬೇಡ ಮಾಮ, ಅವನ್ ಕುಡಿದ್ರೆ ಇಡೀ ಏರಿಯಾಗೆ ನಿದ್ದೆ ಮಾಡಕ್ ಬಿಡಲ್ಲ.
ನನಗೂ ಅದೇ ಬೇಕಾಗಿರೋದು. ಬೆಳಿಗ್ಗೆ ನಮ್ಮ ಏರಿಯಾ ಜನರ ಮುಂದೆ ನನ್ ಮಾನ ಹೆಂಗ್ ತೆಗ್ದ? ಟಿಟ್ ಫಾರ್ ಟ್ಯಾಟ್, ಅವನ್ ಮರ್ಯಾದೆನ ತೆಗಿಬೇಕು.
ಆದ್ರೆ ಕುಡಿಯಕ್ ಒಬ್ಬೇಕಲ್ಲ.
ಅವನು ಕುಡ್ಸಲ್ಲ, ತಿನ್ನಿಸ್ತೀನಿ.
ಆಹಾ, ಗಂಟೆ ಹೊಡಿತಿದ್ದಂಗೆ ಒಬ್ ನನ್ ಮಗನು ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಸೂರ್ಯ ಮುಳುಗ್ತಿದ್ದಂಗೆ ಎಲ್ಲ ತಟ್ಟನ ಮನೇಲಿ ಕುತ್ಕೊಂಡ್ಬಿಟ್ಟಿದ್ದೀರಾ ತೀರ್ಥ ಹಾಕೋದಕ್ಕೆ. ಆಹಾ, ಏನ್ ನನ್ನ ಮಕ್ಕಳಯ್ಯ ನೀವು.
ಓಕೆ ಓಕೆ ಆಯ್ತು ಬಿಡು ಮಗ. ಇವಾಗ ನೀ ಏನ್ ತಗೋತೀಯ?
ಯಾಕೆ ನನ್ನ ಕೋತಿ ಮಾಡ್ಬೇಕು ಅಂತನಾ? ನನಗೇನೋ ಬೇಡ ಮಗ.
ಓಕೆ, ನಮ್ ಕಂಪ್ನಿಗೋಸ್ಕರ ಈ ಆಪಲ್ ಆದ್ರೂ ತಿನ್ನು, ತಗೋ.
ಆಹಾ ಆಹಾ, an apple a day keeps doctor away.
ಖಂಡಿತ ಡಾಕ್ಟರ್ ಅವೇ.
This is good.
cheers.
ಮಾಮ ಒಗೆ
Balu Balu, ಎಲ್ಲಿದೆಯೋ ನಿನ್ನ ಕಾಲು?
ಹೇಳು ಮಗ, ಸದ್ಯಕ್ಕೆ ತಿಳ್ಕೊ ಮಗ.
ಎಲ್ಲಿದೆ ಕಾಲು? ಬಾಲು, ಇನ್ನೂ ಒಂದು ಆಪಲ್ ಕೊಡೋ ಬಾಲು, ಇನ್ನೊಂದು ಆಪಲ್ ಎಲ್ಲಿ
ಅಲ್ಲಿ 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 ಕೇಳು.
ಆ ಕಡೆ ಆ ಕಡೆ.
ಆಪಲ್?
ಬೇಗ
ಹಾಯ್ ಹಾಯ್ ಹಾಯ್, ಎಲ್ಲ ನನ್ನ ಪ್ರಾಣ ಸ್ನೇಹಿತರುಗಳು ಒಂದು ಆಪಲ್ ಕೇಳ್ರಿ ಇಲ್ಲ ಅಂತಾರೆ. ಒಂದು ಆಪಲ್ ಕೊಡೋ ಕಾಂತ, ಒಂದು ಆಪಲ್ ಕೊಡೋ.
ಮ್ಯಾನೇಜರ್ನ ಕೇಳು, ಕೊಡ್ತಾನೆ.
Manager, okay okay, bye. Hi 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 hi. ತಲೆಯಲ್ಲಿ ಮತ್ತುಂಟು, ಬಾಯೆಲ್ಲ ಅಂಟಂಟು, ಒಂದು ಆಪಲ್ ಎಲ್ಲುಂಟು ಕಾಂತ?
ಆಪಲ್ ಸಿಗೋಕೆ ಇದು ಶಿವಾಜಿನಗರ ಮಾರ್ಕೆಟ್ ಅಲ್ಲ ಚಕ್ರಿ, ಇದು ಬಾರು.
ಐದು ಬಾರು ನನಗ್ ಗೊತ್ತಿಲ್ಲ, ನೀ ನನ್ಗೆ ಹೇಳ್ಕೊಡ್ದ್ಯಾ? ಒಂದು ಆಪಲ್ ಕೇಳ್ರಿ ಇಲ್ಲ ಅಂತೀಯ. ಇವನ್ ಯಾವ ಮನೆ, ಇದ್ಯಾರ ಮನೆ ಇದು? ಬಾಲು ಬಾಲು, ಆಪಲ್ ಕೊಡಲೇ ಬಾಲು, ಆಪಲ್ ಕೊಡ, ಆಪಲ್ ಕೊಡೆ ಕಾಂತ. ಕಾಂತ, ಓ ಬಾಲು ಬಂದ, ಲುಂಗಿ ಸರಿ ಮಾಡ್ಕೊಡು.
ಯಾರ್ರೀ ಅದು ಇಷ್ಟೊತ್ನಲ್ಲಿ?
ಯಾರದು?
ಓಕೆ, ಓ ಕಾಂತಾನು ಬಂದ್ಲು. ಓಕೆ, ಗೊತ್ತಿಲ್ಲ ಗೊತ್ತಿಲ್ಲ, ಬರೀ ಅದೇ ಕೆಲಸ. ದುಡ್ಡಿಲ್ಲ ಕಾಸಿಲ್ಲ, ಮುಗೀತೆ ಸರಸ.
ಮುಗ್ದೋಯ್ತು ಕಣೆ, ಇವತ್ತಷ್ಟೇ. ಬಂದೇರು, ಇವನ್ ಕುಡಿದು ಬಿಟ್ರೆ ಏರಿಯಾದವ್ರಿಗೆಲ್ಲ ರಕ್ತ ಕಣ್ಣೀರ್ ತರಿಸ್ಬಿಡ್ತಾನಷ್ಟೇ. ಏನ್ chikkanna ಬಂದಿದ್ದು?
ಹಾಯ್,
ನಮಸ್ಕಾರ. ಏನ್ ವಿಷಯ, ಏನ್ ಬೇಕು?
ಆಪಲ್ ಕೊಡೋ ಬಾಲು, ಆಪಲ್.
ಆಪಲ
ಹಾ ಹಾ, ದುಂಡು ದುಂಡಾದ ಕಚ್ಚಿದರೆ ರಸ ಸೋರು ಆಪಲ್ ಕೊಡೋ ಬಾಲು, ಬಾಲು ಆಪಲ್.
ಇಷ್ಟೊತ್ತಲ್ಲ ಸಿಗುತ್ತೆ? ಆಪಲ್ ಇಲ್ಲ, ಆಪಲ್ ಅಲ್ಲ, ಅಲ್ಲ, ಆಪಲ್ ಅಲ್ಲ.
ಕಾಂತಮ್ಮ ಆಪಲ್ ಕೊಡಮ್ಮ ಕಾಂತ. ಅಯ್ಯೋ ಬಾಲು, ಆಪಲ್ ಇಲ್ಲೇನೋ?
ಮಾಮ, ನಾವಿಲ್ಲಿ ಹ್ಯಾಪಿಯಾಗಿ ಕುಡಿತಾ ಇದೀವಿ.
ಹ್ಮ್
ನಮ್ಮ ಚಕ್ರಿ ಮಾಮ ನಮ್ಮ ಏರಿಯಾನ ಕಿಸ್ಕಿಂದ ಕಾಂಡ ಮಾಡ್ಬಿಟ್ಟಿರ್ತಾನೆ.
ಹ್ಮ್ ಮಾಡ್ಲಿ ಮಾಡ್ಲಿ. ಬೆಳಗ್ಗೆ ನಮ್ಮ ಏರಿಯಾ ಹೆಣ್ಮಕ್ಳು ನನ್ ನೋಡಿ ಕಿಸ್ ಕಿಸ್ ಅಂತ ನಗ್ತಿದ್ರು. ಮಾತ್ನಲ್ಲೇ ಸಿನಿಮಾ ತೋರ್ಸ್ಬಿಟ್ಟ. ಈಗ ಅವನು ಅನುಭವಿಸ್ಲಿ ಲೈವ್ ಟೆಲಿಕಾಸ್ಟ್.
ಮೆಡಿಕಲ್ ಸ್ಟೋರ್ ಯಾಕಿಲ್ಲಿದೆ? ಫಾರ್ಮಸಿ ಓದಿದೆ ಪೆದ್ದು, ಸರ್ವ ರೋಗಾನಿಗೆ ಸಾರಾಯಿ ಮದ್ದು. ಬಾಲು ಆಪಲ್ ಕೊಡಲೆ, ಬಾಲು ಆಪಲ್ ಕೊಡೋ ಆಪಲ್.
ಏನಣ್ಣ ನೀನು, ಕೆಲವರು ಕ್ಯಾಪು ಅಂತಾರೆ, ಕೆಲವರು ಹೆಲ್ಮೆಟ್ ಅಂತಾರೆ, ನೀವು ಡಿಫ್ರೆಂಟ್ ಆಗಿ ಒಳ್ಳೆ ಆಪಲ್ ಕೊಡೋತಿಯಲ್ಲಣ್ಣ.
ಇದೆ ಇವನ ಹತ್ರ Apple.
ತಗೋ.
Okay, thank you.
Stupid fellow. Balu, apple ಕೊಡೋಲೇ ಬಾಲು. ನನ್ನಿ ಅಳಕು ಬಳಕು ತಳಕು ಪುಲಕನ್ನು ನೋಡಿ ಮೈ ಚಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದಿದೆ ಈ ಆಪಲ್ಲು. ಬಾಲು, ಆಪಲ್ ಕೊಡಲೇ ಬಾಲು.
ಚಾರು,
ಓ, ಬಾಲು ಬರ್ಲಿಲ್ಲ, ಕಾಂತಾ ಬಂದ್ಲು. ನಮಸ್ಕಾರ ಮೇಡಮ್, ನಮಸ್ಕಾರ. ಒಂದು ಆಪಲ್ ಇದ್ರೆ ಕೊಡಿ ಮೇಡಮ್.
ಆಪಲ್ನ ಇಷ್ಟೊತ್ತಲ್ಲಿ ಕೇಳಿದ್ರೆ ಎಲ್ಲಿಂದ ತರ್ಲಿ chikkanna? ನನ್ನ ಗಂಡ ಶಿಫ್ಟ್ ಮುಗಿಸ್ಕೊಂಡು ಮನೆಗಿನ್ನ ಊಟಕ್ಕೆ ಬಂದಿಲ್ಲ. ಮೀನ್ ಸಾರು ಮಾಡಿಟ್ಟಿದೀನಿ, ಊಟ ಮಾಡ್ಕೊಂಡು ಹೋಗುವಂತೆ ಬಾ.
ಅಯ್ಯೋ, I don't like this ಮೀನು ಸಾರು. ನನಗೆ ಆಪಲ್ ಬೇಕು, ಆಪಲ್ ಕೊಡೋ ಕಾಂತ.
ಅಯ್ಯೋ.
ಚಕ್ರಿ ಕಾಟ ತಡಿಯಕ್ ಆಗ್ತಾ ಇಲ್ಲ, ಯಾರನ್ನು ಮಲ್ಗಕ್ ಬಿಡ್ತಾ ಇಲ್ಲ.
ಹಾ
ನೀನೇ ಹೆಂಗಾದ್ರೂ ಮಾಡಿ ಅವನ ತಡಿಬೇಕು.
ಅದ್ ಬಿಡು. ಬೆಳಿಗ್ಗೆ ನನಗ್ ಸಂಬಂಧಪಟ್ಟಾಗ ಯಾವ್ದಾರ ವಿಷಯ ಕೇಳಿಸ್ಕೊಂಡ್ರ?
ನಿಮಗೆ ಬಂದು ಹೇಳುದು ಮಾಮ, ನೋಡಿದಷ್ಟು ಸಂತೋಷ ಆಯ್ತು.
ಸರಿ ಸರಿ, ನಾ ಬರ್ತೀನಿ.
ಅಯ್ಯಯ್ಯೋ.
ಹಾ,
ಏ ಜಡ್ಡನ್ ಮಗನೇ, ಹಂಗೆಲ್ಲ ಹೇಳ್ಬೇಡ ಕಣೋ, ಇಲ್ಲಾಂದ್ರೆ ಮಾಮ ಸಹಾಯ ಮಾಡಲ್ಲ.
ಹೌದಲ್ಲ? ಏನಿಲ್ಲ ಮಾಮ, ನಿಮಗೆ ಬಂದು ಹೇಳುದು, ಆದ್ರೆ ಏನ್ ಹೇಳಿದ್ರು ಅರ್ಥನೇ ಆಗ್ಲಿಲ್ಲ ಅಂತೀನಿ.
ಏನು ಅರ್ಥ ಆಗಿಲ್ಲ ತಾನೆ? ಕೇಳಿಸ್ಕೊಂಡ್ರ? ಅವ್ರೇನು ಕೇಳಿಸ್ಕೊಂಡಿಲ್ಲ. Don't worry, I am there. Chakri
Balu, apple ಕೊಡಲೆ ಬಾಲು, apple ಕೊಡಲೆ. ನೀ ಕೊಡದಿದ್ದರೆ ಆಪಲ್ಲು ನಾನೀಗಲೇ ನೀರು ಪಾಲು. ಆಪಲ್ ಕೊಡಲೆ, ಆಪಲ್ ಕೊಡ.
ಮಗ ತಗೋ.
Where is that apple? Apple.
ಮಗ, excuse me, where are you?
ಓ, ನೀನಾ ಇವೆಲ್ಲ ಮಾಡಿದ್ದು? ಆಪಲ್ ಆಪಲ್ ಕೊಡೋ ಅಂದ್ರೆ ಪ್ರಾಣ ಸ್ನೇಹಿತ, ನನ್ನ ಪ್ರಾಣ ತಿಂತೀಯಲ್ಲ.
ಯಾವ್ದೋ ಹುಡುಗಿನ ಗಾಡಿ ಎತ್ತಾಕೊಂಡು ಹೋಗ್ತಾ ಇದ್ದಾರೆ ಮಾಮ.
ಹೋಗ್ಲಿ ಬಿಡೋ, ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂತೀಯ?
ಏನ್ ಮಾಮ ಹಿಂಗಂದ್ಬಿಟ್ಟೆ? ನೀನ್ ಹೀರೋ ತಾನೆ? ಹೀರೋ ಆದ್ಮೇಲೆ ಕಷ್ಟದಲ್ಲಿ ಅವ್ನು ಕಾಪಾಡ್ಬೇಕು ತಾನೆ? ಮತ್ತೆ ಇನ್ನೂ ಕೂತೇ ಇದೆಯಲ್ಲ ಮಾಮ.
ಹಂಗ
ನಿಂದು ಸಿಂಹರಾಶಿ ಮಾಮ. ಸಿಂಹರಾಶಿ ಅವರಿಗೆ ಈಗ ಗೆಲುವು ಶತಸಿದ್ಧ. ಹೇಳು ಮಾಮ.
ಹಂಗಂತೀಯ?
ಹೋಗು ಮಾಮ, ಹೋಗು.